ಹಾಯ್ ಫ್ರೆಂಡ್ಸ್, ಇದು masth magaa ಡಾಟ್ ಕಾಮ್ನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. Putin ಫಾರಿನ್ ಪ್ರವಾಸದ ಕಾರಣದಿಂದ ಏಷ್ಯಾದಲ್ಲಿ ಹೊಸ ರಾಜಕೀಯ ಲೆಕ್ಕಾಚಾರಗಳು ಗರಿಗೆದರ್ತಾ ಇವೆ. ಈ ಹೊತ್ತಲ್ಲೇ ಅತ್ತ Russia ದಲ್ಲಿ ಮತ್ತೊಂದು ಭೀಕರ ಉಗ್ರ ದಾಳಿಯಾಗಿದೆ. ಅಲ್ಲಿನ ಡಾಗೆಸ್ತಾನದ ಎರಡು ಚರ್ಚ್ಗಳು ಮತ್ತು ಒಂದು ಸೆನಗಾಗ್ ಅಂದರೆ ಯಹೂದಿಗಳ ಟೆಂಪಲ್ ಮೇಲೆ ದಾಳಿಯಾಗಿದೆ. ಪೊಲೀಸ್ ಪೋಸ್ಟ್ಗಳ ಮೇಲೂ ಕೂಡ ದಾಳಿ ಮಾಡಲಾಗಿದೆ. ಈ ಘಟನೆಯಲ್ಲಿ ಪೊಲೀಸ್ ಅಧಿಕಾರಿಗಳು, ಓರ್ವ ಪಾದ್ರಿ ಸೇರಿದಂತೆ ಹದಿನೈದು ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ, ಹತ್ತಾರು ಜನ ಗಾಯಗೊಂಡಿದ್ದಾರೆ. ಅದರಲ್ಲೂ ಡಾರ್ಬೆಂಟ್ನ ಆರ್ಥೋಡಾಕ್ಸ್ Church ಪಾದ್ರಿ ಫಾದರ್ ನಿಕೊಲಾಯ್ ಅವ್ರನ್ನ ಬರ್ಬರವಾಗಿ ಫಿನಿಶ್ ಮಾಡಲಾಗಿದೆ. ಈ ಪ್ರಕರಣ ತೀವ್ರ ಕೋಲಾಹಲಕ್ಕೆ ಕಾರಣ ಆಗಿದೆ. ಈ ದಾಳಿಯಲ್ಲಿ ಐವರು ಉಗ್ರಗಾಮಿಗಳು ಬಲಿಯಾಗಿದ್ದಾರೆ. ಜೊತೆಗೆ ಯಹೂದಿಗಳದು ಈ ಸಿನಗಾಗ್ ಇದೆಯಲ್ಲ, ಪ್ರಾರ್ಥನಾ ಮಂದಿರ, ಅದು ಕೂಡ ಬೆಂಕಿಗೆ ಆಹುತಿಯಾಗಿದೆ. ಏನೋ ಜಾರ್ಜಿಯಾ ಮತ್ತು ಅಜರ್ಬೈಜಾನ್ ಗಡಿಯಲ್ಲಿರೋ ಮಕಚ್ಕಲಾ ಪೊಲೀಸ್ ಸ್ಟೇಷನ್ ಮೇಲೂ ಕೂಡ ದಾಳಿಯಾಗಿದೆ. ಈ ಮೂರು ಜಾಗಗಳಲ್ಲಿ ನಡೆದ ಉಗ್ರ ದಾಳಿಯ ಕುರಿತಾದ ವಿಡಿಯೋಸ್ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿದೆ. ಇದರಲ್ಲಿ ಕಪ್ಪು ಬಟ್ಟೆಯನ್ನ ಮುಖಕ್ಕೆ ಕಟ್ಕೊಂಡು ಬಂದ ಉಗ್ರರು ಬೀದಿಗಳಲ್ಲಿ ಪೊಲೀಸರು ಸೇರಿದಂತೆ ಪಬ್ಲಿಕ್ ಮೇಲೆ ಏಕಾಏಕಿ ಗುಂಡಿನ ಮಳೆಗರೆದಿರೋದು ಕಂಡುಬಂದಿದೆ. ಇದರ ಬೆನ್ನಲ್ಲೇ Russia ದ ರಕ್ಷಣಾ ಪಡೆಗಳು ಪ್ರತಿದಾಳಿ ಮಾಡಿದ್ದಾರೆ. ಇದರಲ್ಲಿ ನಾಲ್ವರು ಉಗ್ರಗಾಮಿಗಳನ್ನ ಹೊಡೆದುರುಳಿಸಲಾಗಿದೆ. ಘಟನೆ ಕುರಿತು ಮಾತನಾಡಿರೋ ಡಾಗೆಸ್ತಾನ್ ಪ್ರಾಂತ್ಯದ ಗವರ್ನರ್ ಸೆರ್ಗೆ ಮೆಲಿಕೋವ್, ದೇಶಕ್ಕೆ ಇದೊಂದು ದುಃಖದ ದಿನ ಅಂತ ಹೇಳಿದ್ದಾರೆ. ದಾಳಿ ಹೊಣೆಯನ್ನ ಇದುವರೆಗೂ ಯಾವುದೇ ಸಂಘಟನೆ ಕೂಡ ಹೊತ್ಕೊಂಡಿಲ್ಲ. ಆದರೆ ಇದು ಜಾಗತಿಕ ಉಗ್ರ ಸಂಘಟನೆ I S ಉಗ್ರಗಾಮಿಗಳ ಕೃತ್ಯ ಅನ್ನೋ ಅನುಮಾನವನ್ನು ವ್ಯಕ್ತಪಡಿಸಲಾಗಿದೆ. ಈ ಮೂಲಕ ಮೂರು ತಿಂಗಳ ಒಳಗೆ Russia ದಲ್ಲಿ ಇದು ಎರಡನೇ ಉಗ್ರ ದಾಳಿ ನಡೆದಂತಾಗಿದೆ. ಕಳೆದ ಮಾರ್ಚ್ ಹದಿನಾಲ್ಕನೇ ತಾರೀಕು ಇದೇ Russia ದ ಮಾಸ್ಕೋ ಕಾನ್ಸರ್ಟ್ ಹಾಲ್ನಲ್ಲಿ ಉಗ್ರ ದಾಳಿಯಾಗಿ ನೂರ ನಲವತ್ಮೂರು ಜನ ಪ್ರಾಣವನ್ನು ಕಳ್ಕೊಂಡಿದ್ರು. ಇದರ ಹೊಣೆಯನ್ನ I S ಉಗ್ರ ಸಂಘಟನೆ ಹೊತ್ಕೊಂಡಿತ್ತು. ಈಗ ಮತ್ತೆ ಅದೇ ತರ ಕ್ರೈಸ್ತ ಮತ್ತು ಯಹೂದಿಗಳನ್ನ ಗುರಿಯಾಗಿಸಿ Russia ದಲ್ಲಿ ದಾಳಿಯಾಗಿದೆ. ಭಾರತದಲ್ಲಿ ಸೇವೆ ಸಲ್ಲಿಸಿದ್ದ Israel ನ ರಾಯಭಾರಿಯೊಬ್ಬರು ಅಚ್ಚರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. Gaza ಯುದ್ಧದಲ್ಲಿ ಭಾರತ Israel ಗೆ ಆಯುಧ ಕೊಡ್ತಿರಬಹುದು ಅಂತ ಹೇಳಿದ್ದಾರೆ. ಇತ್ತೀಚೆಗಷ್ಟೇ ಭಾರತ Israel ಗೆ ಆಯುಧ ಕೊಡ್ತಾ ಇದೆ ಅಂತ ಜಾಗತಿಕ ಮಾಧ್ಯಮಗಳಲ್ಲಿ ಸುದ್ದಿಯಾಗಿತ್ತು. ಸ್ಪೇನ್ ಇದೇ ವಿಚಾರವಾಗಿ ಭಾರತದ ಹಡಗನ್ನ ಸೀಸ್ ಮಾಡಿದ್ದೀವಿ ಅಂತ ಹೇಳಿಕೊಂಡಿತ್ತು. Israel ನ ಎದಿಯೋತ್ ಆಹ್ರೋನೋತ್ ಅನ್ನೋ ಮಾಧ್ಯಮ ಕೂಡ ಭಾರತ Israel ಗೆ ಶೆಲ್ಗಳನ್ನು ಸಪ್ಲೈ ಮಾಡಿದೆ ಅಂತ ಲೇಖನ ಬರೆದಿತ್ತು. ಈ ವಿಚಾರವಾಗಿ ಭಾರತದಲ್ಲಿದ್ದ Israel ರಾಯಭಾರಿ ಡಾನಿಯಲ್ ಕಾಮನ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರ Kargil ಕದನದಲ್ಲಿ ಭಾರತಕ್ಕೆ Israel ಶಸ್ತ್ರಾಸ್ತ್ರಗಳನ್ನು ಕೊಟ್ಟಿತ್ತು. ಹೀಗಾಗಿ Israel ಗೆ ಕೃತಜ್ಞತೆ ಸಲ್ಲಿಸುವ ನಿಟ್ಟಿನಲ್ಲಿ ಭಾರತ ಸದ್ಯ Israel ಗೆ ಆಯುಧಗಳನ್ನು ಪೂರೈಕೆ ಮಾಡ್ತಿರ್ಬೋದು ಅಂತ ಹೇಳಿದ್ದಾರೆ. ಆದರೆ ಈ ಕುರಿತು ಭಾರತ ಸರ್ಕಾರ ಇದುವರೆಗೂ ಅಫಿಷಿಯಲ್ ರಿಪ್ಲೈ ನೀಡಿಲ್ಲ. ಇನ್ನೊಂದು ಕಡೆ ರಫಾದಲ್ಲಿ ಹಮಾಸ್ನೊಂದಿಗಿನ ಕಾರ್ಯಾಚರಣೆ ಬಹುತೇಕ ಅಂತ್ಯ ಆಗಿದೆ ಅಂತ Israel ಪ್ರಧಾನಿ Benjamin Netanyahu ಹೇಳಿದ್ದಾರೆ. ಇಂಟರ್ವ್ಯೂ ಒಂದರಲ್ಲಿ ಮಾತನಾಡಿರೋ ನೆತನ್ಯಾಹು, Gaza ಯುದ್ಧ ಕೊನೆಗೊಳ್ಳೋದಿಲ್ಲ, ಆದರೆ ರಫಾದಲ್ಲಿ Israel ಕಾರ್ಯಾಚರಣೆ ಶೀಘ್ರದಲ್ಲಿ ಅಂತ್ಯ ಆಗತ್ತೆ ಅಂತ ಹೇಳಿದ್ದಾರೆ. ಏನು ರಫಾದ ಕಾರ್ಯಾಚರಣೆ ಮುಗಿದ ಬಳಿಕ ಅಲ್ಲಿ ಹೆಚ್ಚುವರಿ ಸೇನೆಯನ್ನ ನಿಯೋಜಿಸಿ ನಮ್ಮ ಒತ್ತಾಯಾಳುಗಳನ್ನು Israel ಗೆ ಮರಳಿ ಕರ್ಕೊಂಡ್ಬರ್ತೀವಿ ಅಂತ ಕೂಡ Netanyahu, prime minister of Israel, ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಸಾವಿರದ ಒಂಬೈನೂರ ಅರವತ್ತರ ಸಿಂಧೂ ಜಲ ಒಪ್ಪಂದ ವಿವಾದ ಸಂಬಂಧ ಪಾಕ್ ನಿಯೋಗ Jammu Kashmir ಕ್ಕೆ ಬಂದಿದೆ. Jammu Kashmir ದಲ್ಲಿ ಭಾರತ ನಿರ್ಮಾಣ ಮಾಡಿರುವ ವಿವಿಧ ಡ್ಯಾಂಗಳಿಗೆ ಭೇಟಿ ನೀಡ್ತಾ ಇದೆ. ಪ್ರಮುಖವಾಗಿ ಸಿಂಧೂ ಜಲ ಒಪ್ಪಂದದ ಅಡಿಯಲ್ಲಿ ನಿರ್ಮಾಣ ಹಂತದಲ್ಲಿರೋ ಪಕಲ್ದುಲ್ ಮತ್ತು ಕಲ್ನಾಯ್ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಯೋಜನೆಗಳ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಾರೆ. ಜೊತೆಗೆ ಕಿಶನ್ ಗಂಗಾ ಮತ್ತು ರಟ್ಲೆ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ರಾಜೆಕ್ಟ್ಗಳನ್ನು ಕೂಡ ಪರಿಶೀಲಿಸ್ತಾರೆ. ಇದು ಸಿಂಧೂ ಜಲ ಒಪ್ಪಂದದ ಅಡಿಯಲ್ಲಿ ಉಭಯ ದೇಶಗಳ ನಡುವಿನ ಜಲ ಹಂಚಿಕೆ ನಿರ್ವಹಣೆ ಮತ್ತದನ್ನು ಬಗೆಹರಿಸುವ ಉದ್ದೇಶ ಅಂತ ಅಧಿಕಾರಿಗಳೇ ಹೇಳಿದ್ದಾರೆ. ಅಂದಹಾಗೆ ಈ ಸಿಂಧೂ ಜಲ ಒಪ್ಪಂದವನ್ನು ಸಾವಿರದ ಒಂಬೈನೂರ ಅರವತ್ತರಲ್ಲಿ ಉಭಯ ದೇಶಗಳು ಮಾಡಿಕೊಂಡಿದ್ವು. ಇದನ್ನು ವರ್ಲ್ಡ್ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ ಮಾಡಲಾಗಿತ್ತು. ಟಿಬೆಟ್ನಲ್ಲಿ ಹುಟ್ಟಿ Jammu Kashmir ವನ್ನು ಹಾದು ಹೋಗಿ Pakistan ಕ್ಕೆ ಹರಿಯುವ Pakistan ದ ಜೀವನಾಡಿನೇ ಆಗಿರೋ ಈ ಸಿಂಧೂ ಮತ್ತದರ ಉಪನದಿಗಳ ನೀರು ಹಂಚಿಕೆ ಸೂತ್ರ ಈ ಒಪ್ಪಂದದ ಅಡಿಯಲ್ಲಿ ಬರುತ್ತೆ. ಇದರ ಪ್ರಕಾರ ಭಾರತಕ್ಕೆ ಮೂವತ್ತು ಪರ್ಸೆಂಟ್ನಷ್ಟು ಸಿಂಧು ನೀರು ಸಿಗುತ್ತೆ, Pakistan ಕ್ಕೆ ಎಪ್ಪತ್ತು ಪರ್ಸೆಂಟ್ನಷ್ಟು ಸಿಂಧು ನೀರು ಸಿಗುತ್ತೆ. ಆದರೆ ಭಾರತ ತನ್ನ ಪಾಲಿನ ನೀರನ್ನು ಕೂಡ ಸರಿಯಾಗಿ ಬಳಸ್ತಾ ಇರಲಿಲ್ಲ, Pakistan ಕ್ಕೆ ಪುಕ್ಸಟೆ ಬಿಡ್ತಾ ಇತ್ತು. ಆದರೆ ಇತ್ತೀಚಿನ ವರ್ಷಗಳಲ್ಲಿ ಇಲ್ಲಿ ಅನೇಕ ನೀರಾವರಿ ಯೋಜನೆಗಳನ್ನು ಭಾರತ ಕೈಗೆತ್ತಿಕೊಂಡಿದೆ. ರಾವಿ ನದಿ ನೀರನ್ನಂತೂ ಕಳೆದ ಫೆಬ್ರವರಿಯಲ್ಲಿ ಸಂಪೂರ್ಣವಾಗಿ ನಿಲ್ಲಿಸಲಾಗಿತ್ತು. ಇನ್ನು ಅದಕ್ಕೂ ಮುಂಚೆ ಸಿಂಧೂ ಜಲ ಒಪ್ಪಂದದ ಅಡಿಯಲ್ಲಿಯೇ ಭಾರತ ಎರಡು ಹೈಡ್ರೋ ಎಲೆಕ್ಟ್ರಿಕ್ ಪ್ರಾಜೆಕ್ಟ್ಗಳಿಗೂ ಕೈ ಹಾಕಿತ್ತು. ಆದರೆ ಪಾಕ್ ಎರಡು ಸಾವಿರದ ಹದಿನಾರರಲ್ಲಿ ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿತ್ತು. ಅಲ್ಲಿಂದ ಸಿಂಧೂ ನದಿ ಜಲ ವಿವಾದ ದೊಡ್ಡದಾಗ್ಲಿಕ್ಕೆ ಶುರುವಾಯಿತು. ಭಾರತ ಈ ಒಪ್ಪಂದವನ್ನು ರಿವ್ಯೂ ಮಾಡೋಣ ಬನ್ನಿ ಅಂತ Pakistan ಕ್ಕೆ ಪದೇ ಪದೇ ಹೇಳಿದ್ರೂ ಪಾಕ್ ಬಂದಿರಲಿಲ್ಲ. ಜೊತೆಗೆ ನೀವು ಬರಲಿಲ್ಲ ಅಂದರೆ ನಾವೇ ನಿರ್ಧಾರ ತಗೋಬೇಕಾಗತ್ತೆ ಅಂತ ಕೂಡ Pakistan ಕ್ಕೆ ಭಾರತ ಎಚ್ಚರಿಕೆ ಕೊಟ್ಟಿತ್ತು. ಆದ್ರೀಗ ವರ್ಲ್ಡ್ ಬ್ಯಾಂಕ್ ಮಧ್ಯಸ್ಥಿಕೆಯಲ್ಲಿ Pakistan ದ ನಿಯೋಗ Jammu Kashmir ಕ್ಕೆ ಬಂದಿದೆ. ಈ ವೇಳೆ ಭಾರತದ ನಿಯೋಗದೊಂದಿಗೆ ಮಾತುಕತೆ ಕೂಡ ಇಟ್ಕೊಂಡಿದ್ದಾರೆ ಹಾಗೂ ಸಿಂಧೂ ಜಲ ವಿವಾದ ಬಗೆಹರಿಸೋಕ್ಕೂ ಪ್ರಯತ್ನಿಸಲಾಗುತ್ತೆ ಅಂತ ಹೇಳಿದ್ದಾರೆ. ಮೂರು ಸದಸ್ಯರ ಪಾಕ್ ನಿಯೋಗ ಕಳೆದ ಐದು ವರ್ಷಗಳಲ್ಲಿ ಇದೇ ಮೊದಲ ಬಾರಿಗೆ Jammu Kashmir ಕ್ಕೆ ಭೇಟಿ ಕೊಡ್ತಾ ಇರೋದಿದು. ಕಳೆದ ಬಾರಿ ಜನವರಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಭೇಟಿ ನೀಡಿದರು. ನಂತರ Jammu Kashmir ದಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿಯ ಬಳಿಕ ಭಾರತ ಪಾಕ್ ನಡುವಿನ ಸಂಬಂಧದಲ್ಲಿ ಹೆಚ್ಚಿನ ಬಿರುಕು ಉಂಟಾಯಿತು. ಅದಾದ್ಮೇಲೆ ಇದೇ ಮೊದಲ ಬಾರಿಗೆ ಈ ಭೇಟಿ ನಡೀತಾ ಇದೆ. Russia ಜೊತೆ ವ್ಯಾಪಾರ ಸಂಬಂಧ ಹೊಂದಿದ್ದಾರೆ ಅಂತ ಭಾರತೀಯ ಕಂಪನಿ ಮೇಲೆ Japan ಬ್ಯಾನ್ ಹೇರಿದೆ. ಬೆಂಗಳೂರು ಮೂಲದ S I two micro systems company ಸೇರಿದಂತೆ China, ಯುಎಇ ಮತ್ತು ಮಧ್ಯ ಏಷ್ಯಾದ ಕಂಪನಿಗಳ ಮೇಲೆ ಬ್ಯಾನ್ ಹೇರಿ Japan ವಿದೇಶಾಂಗ ಸಚಿವಾಲಯ ಆದೇಶ ಹೊರಡಿಸಿದೆ. ಬ್ಯಾನ್ ಆಗಿರೋ ಬೆಂಗಳೂರಿನ ಈ ಕಂಪನಿ ಕೇಂದ್ರ ಸರ್ಕಾರದ ಹಲವಾರು ಪ್ರಾಜೆಕ್ಟ್ಗಳಲ್ಲಿ ಮತ್ತು ಬಾಹ್ಯಾಕಾಶದ ಪ್ರಾಜೆಕ್ಟ್ಗಳಲ್ಲಿ ಕೆಲಸ ಮಾಡಿರೋ ಇತಿಹಾಸ ಹೊಂದಿದೆ.
ಚಿಪ್ ಡೆವಲಪ್ ಮಾಡುವಲ್ಲಿ ಈ ಕಂಪನಿ ಭಾರತ ಸರ್ಕಾರದೊಂದಿಗೆ ಕೆಲಸ ಮಾಡಿದೆ. ಇಂಥ ಕಂಪನಿಯನ್ನ ಭಾರತದ ಫ್ರೆಂಡ್ Japan ಬ್ಯಾನ್ ಮಾಡ್ತೀವಿ ಅಂತ ಬ್ಯಾನ್ ಮಾಡಿಬಿಟ್ಟಿದೆ. ಈ ಮೂಲಕ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಪೋಖ್ರಣ್ ಅಣ್ವಸ್ತ್ರ ಪರೀಕ್ಷೆ ನಂತರ ಇದೇ ಮೊದಲ ಬಾರಿಗೆ Japan ಭಾರತದ ಕಂಪನಿಯೊಂದರ ಮೇಲೆ ನಿರ್ಬಂಧ ಹೇರ್ತಾ ಇದೆ. ಇತ್ತೀಚೆಗಷ್ಟೇ ಉತ್ತರ ಕೊರಿಯಾಗೆ ಭೇಟಿ ಕೊಟ್ಟಿದ್ದ Russia ಅಧ್ಯಕ್ಷ ವ್ಲಾದಿಮಿರ್ Putin ಕಿಮ್ ಜಾಂಗ್ ಉನ್ ಜೊತೆ ಪರಸ್ಪರ ರಕ್ಷಣಾ ಒಪ್ಪಂದವನ್ನು ಮಾಡಿಕೊಂಡಿದ್ರು. ಈ ಬೆಳವಣಿಗೆಯಿಂದಾಗಿ Russia ದ ಕುಚಿಕು China ಜೊತೆ ಅದರ ಸಂಬಂಧ ಹದಗೆಡೋ ಸಾಧ್ಯತೆ ಇದೆ ಅಂತ America ಸೇನೆಯ ಉನ್ನತ ಅಧಿಕಾರಿಯೊಬ್ಬರು ವಿಶ್ಲೇಷಣೆ ಮಾಡಿದ್ದಾರೆ. ಈ ವಿಚಾರವಾಗಿ ಮಾತನಾಡಿರುವ America air force general C Q Brown, Russia ಉತ್ತರ ಕೊರಿಯಾ ದೇಶಗಳ ನಡುವಿನ ಈ ಡೀಲ್ China ಗೆ ತನ್ನ ನೆರೆ ದೇಶಗಳ ಮೇಲಿನ ಕಂಟ್ರೋಲ್ ಅನ್ನು ಕಮ್ಮಿ ಮಾಡಬಹುದು. ಜೊತೆಗೆ ಜಾಗತಿಕ ಮಟ್ಟದಲ್ಲಿ ಪ್ರಭಾವ ಬೆಳೆಸೋಕೆ China ಹೂಡ್ತಿರೋ ಆರ್ಥಿಕ ಮತ್ತು ಸ್ಟ್ರಾಟಜಿಕ್ ತಂತ್ರಗಳ ಮೇಲೂ ಕೂಡ ಇದು ನೆಗೆಟಿವ್ ಪರಿಣಾಮ ಬೀರ್ಬೋದು ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. Sri Lanka ಗೆ ಭರಪೂರ ಸಪೋರ್ಟ್ ಕೊಡ್ತಿರೋ ಭಾರತಕ್ಕೆ Sri Lanka ಅಧ್ಯಕ್ಷ ರನಿಲ್ ವಿಕ್ರಮಸಿಂಘೆ ಮತ್ತೊಮ್ಮೆ thanks ಹೇಳಿದ್ದಾರೆ. ಪಿಎಂ ನರೇಂದ್ರ ಮೋದಿ ಮತ್ತು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ಗೆ thanks ಅಂತ ಹೇಳಿದ್ದಾರೆ. ಜೂನ್ ಇಪ್ಪತ್ತನೇ ತಾರೀಕು ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ದ್ವಿಪಕ್ಷೀಯ ಸಹಕಾರ ವೃದ್ಧಿ ಸಂಬಂಧ ಲಂಕಾಗೆ ಭೇಟಿ ಕೊಟ್ಟಿದ್ರು. ಈ ವೇಳೆ ಅಲ್ಲಿನ ಕ್ಯಾಂಡಿ ಸೇರಿದಂತೆ ಹಲವು ಪ್ರದೇಶಗಳಲ್ಲಿ ಇಂಡಿಯನ್ ಹೌಸಿಂಗ್ ಪ್ರಾಜೆಕ್ಟ್ ಅಡಿಯಲ್ಲಿ ನಿರ್ಮಿಸಲಾಗಿದ್ದ ಮನೆಗಳನ್ನು ಜೈಶಂಕರ್ ಉದ್ಘಾಟನೆ ಮಾಡಿದರು. ಇದರಿಂದಾಗಿ ಅಲ್ಲಿನ ತಮಿಳರಿಗೆ ಅನುಕೂಲ ಆಗುತ್ತೆ ಅಂತ ಲಂಕಾ ಅಧ್ಯಕ್ಷ ಹೇಳಿದ್ದು, Sri Lanka ದ ಅನೇಕ ಪ್ರಾಜೆಕ್ಟ್ಗಳಲ್ಲಿ ಭಾರತ ಕೊಡ್ತಿರೋ ಬೆಂಬಲಕ್ಕೆ thanks ಅಂತ ಹೇಳಿದ್ದಾರೆ. ಯುದ್ಧ ಮಾಡದೆ ತೈವಾನ್ನ China ತನ್ನ ತೆಕ್ಕೆಗೆ ತಗೋಬಹುದು ಅಂತ America ಮೂಲದ think tank Center for Strategic and International Studies report ಮಾಡಿದೆ. ಇದರ ಪ್ರಕಾರ China ತೈವಾನ್ ಮೇಲೆ ಯುದ್ಧ ಮಾಡದೆ ಜಸ್ಟ್ ಗ್ರೇ ಝೋನ್ ತಂತ್ರ ಬಳಸಿ China ಸೇರೋ ಹಾಗೆ ಮಾಡ್ಬೋದು. ಅಂದರೆ ತೈವಾನ್ನ ಬಂದರುಗಳಿಗೆ China ಎಂಟ್ರಿ ಕೊಡದೆ ತೈವಾನ್ಗೆ ಬೇಕಾಗಿರೋ ಅಗತ್ಯ ಸಪ್ಲೈಗಳನ್ನು ನಿಲ್ಲಿಸಿ ಅದನ್ನು ಒಂಟಿ ಮಾಡಿಬಿಡ್ಬೋದು. ಈ ಮೂಲಕ ತೈವಾನ್ನ ಆರ್ಥಿಕತೆಯನ್ನು ಕುಗ್ಗಿಸ್ಬೋದು. ಆಮೇಲೆ ತೈವಾನ್ ಬೇರೆ ದಾರಿ ಇಲ್ಲದೆ China ಗೆ ಸೇರೇ ಬಿಡುತ್ತೆ ಅಂತ ರಿಪೋರ್ಟ್ನಲ್ಲಿ ಹೇಳಲಾಗಿದೆ. ಅಂದಹಾಗೆ ತೈವಾನ್ ಅತಿದೊಡ್ಡ ಟ್ರೇಡಿಂಗ್ ಪಾರ್ಟ್ನರ್ ಯಾರು ತೈವಾನ್ದು? China, ನಂತರ America, ಆಮೇಲೆ ಹಾಂಗ್ಕಾಂಗ್. ಹಾಂಗ್ಕಾಂಗ್ China ದೇ ಒಂದು ನಗರದ ರೀತಿ ಆಗಿ ಹೋಗಿದೆ ಈಗ, ಅದರ ಆಟಾನಮಿ ಕಮ್ಮಿ ಆಗಿದೆ, ಬಟ್ ಸ್ಟಿಲ್ ಅದನ್ನು ಪ್ರತ್ಯೇಕವಾಗಿ ಗುರುತಿಸಲಾಗುತ್ತಲ್ಲ, ಸೊ ಹಾಂಗ್ಕಾಂಗ್. ಹೀಗಾಗಿ ತೈವಾನ್ಗೆ ದಿಗ್ಬಂಧನ ಹೇರಿದ್ರೆ ಆಮೇಲೆ ಅವರೇ ಬಂದು ಶರಣಾಗ್ತಾರೆ. ಹಾಗಾಗಿ ಈ ತಂತ್ರವನ್ನ China ಅನುಸರಿಸೋಕ್ ನೋಡ್ತಾ ಇದೆ ಅಂತ ಉಲ್ಲೇಖ ಮಾಡಲಾಗಿದೆ. ಮಾರಣಾಂತಿಕ ಬಿಸಿಲಿನ ಹೊಡೆತಕ್ಕೆ ಮೆಕ್ಕಾದಲ್ಲಿ ಈ ವರ್ಷ ಸಾವಿರದ ಮುನ್ನೂರಕ್ಕೂ ಅಧಿಕ ಹಜ್ ಯಾತ್ರಿಕರು ಪ್ರಾಣ ಕಳ್ಕೊಂಡಿದ್ದಾರೆ ಅಂತ ಸೌದಿ ಅರೇಬಿಯಾದ ಆರೋಗ್ಯ ಸಚಿವ ಫಹದ್ ಬಿನ್ ಅಬ್ದುರ್ ರಹಮಾನ್ ಅಲ್ ಜಲಾಜಲ್ ಹೇಳಿದ್ದಾರೆ. ಜೊತೆಗೆ ಹಜ್ ಯಾತ್ರೆಗೆ ತೆರಳುವವರ ಪೈಕಿ ಎಂಬತ್ಮೂರು ಪರ್ಸೆಂಟ್ ಜನ ಸಾವು ನೋವಿಗೆ ಒಳಗಾಗಿದ್ದಾರೆ. ಸದ್ಯ ತೊಂಬತ್ತೈದು ಯಾತ್ರಿಕರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದು, ಹಲವು ಯಾತ್ರಿಕರನ್ನ ರಿಯಾದ್ಗೆ ಏರ್ಲಿಫ್ಟ್ ಮಾಡಲಾಗಿದೆ ಅಂತ ಸಚಿವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೌದಿ ಮರುಭೂಮಿಯಲ್ಲಿ ಈಗ ನಲವತ್ತಾರರಿಂದ ನಲವತ್ತೊಂಬತ್ತು ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ ಅಂತ ಸೌದಿ ಆಡಳಿತ ಹೇಳಿದೆ. ಅಂದಹಾಗೆ ಈ ವರ್ಷ ಹಜ್ ಯಾತ್ರೆಗೆ ಈಜಿಪ್ಟ್ನಿಂದ ಸುಮಾರು ಐವತ್ತು ಸಾವಿರ ಯಾತ್ರಿಕರು ಮೆಕ್ಕಾಗಿ ಬಂದಿದ್ರು. ಅದರಲ್ಲಿ ಬಿಸಿಲ ಶಾಖಕ್ಕೆ ಆರುನೂರ ಅರವತ್ತು ಜನ ಪ್ರಾಣ ಕಳ್ಕೊಂಡ್ಬಿಟ್ಟಿದ್ದಾರೆ. ಹೀಗಾಗಿನೇ ಈಜಿಪ್ಟ್ ಸರ್ಕಾರ ತನ್ನ ದೇಶದ ಟೂರಿಸಂ ಕಂಪನಿಗಳು ಅಕ್ರಮವಾಗಿ ಹೆಚ್ಚಿನ ಯಾತ್ರಿಕರನ್ನ ಮೆಕ್ಕಾಗೆ ಕಳಿಸ್ತಾ ಇವೆ ಅಂತ ಹದಿನಾರು ಟೂರಿಸಂ ಕಂಪನಿಗಳ ಮೇಲೂ ಕೂಡ ಬ್ಯಾನ್ ಮಾಡಿದ್ದಾರೆ. ಇನ್ನು ಭಾರತೀಯ ಯಾತ್ರಿಕರ ವಿಚಾರಕ್ಕೆ ಬಂದರೆ ಮೆಕ್ಕಾದಲ್ಲಿ ಹೀಟ್ ವೇವ್ ಹೊಡೆತಕ್ಕೆ ನೂರಕ್ಕೂ ಅಧಿಕ ಭಾರತೀಯ ಯಾತ್ರಿಕರು ಕೂಡ ಪ್ರಾಣವನ್ನ ಕಳ್ಕೊಂಡಿದ್ದಾರೆ. ಪ್ಯಾರಿಸ್ನ ಪ್ರಸಿದ್ಧ ಟೂರಿಸ್ಟ್ ಸೈಟ್ ಐಫೆಲ್ ಟವರ್ನ ಟಿಕೆಟ್ ರೇಟ್ ಹೆಚ್ಚಾಗಿದೆ. ಮುನ್ನೂರ ಮೂವತ್ತು ಮೀಟರ್ ಎತ್ತರ ಇರೋ ಈ ಟವರ್ ನೋಡೋಕೆ ಪ್ರವಾಸಿಗರು ಈ ಹಿಂದೆ ಇಪ್ಪತ್ತೊಂಬತ್ತು ಯೂರೋಸ್ ಅಂದರೆ ಎರಡು ಸಾವಿರದ ಆರುನೂರು ರೂಪಾಯಿ ಕೊಡಬೇಕಾಗಿತ್ತು. ಆದರೆ ಈಗ ಅದನ್ನು ಇಪ್ಪತ್ತು ಪರ್ಸೆಂಟ್ ರೈಸ್ ಮಾಡಿ ಮೂರು ಸಾವಿರದ ನೂರ ಇಪ್ಪತ್ತೊಂಬತ್ತು ರೂಪಾಯಿ ರೀಚ್ ಮಾಡಲಾಗಿದೆ, ಜಾಸ್ತಿ ಮಾಡಲಾಗಿದೆ. ಕಾಡ್ಗಿಚ್ಚು ಹತ್ತಿಕೊಂಡ ಪರಿಣಾಮ ಇನ್ನೂರ ಇಪ್ಪತ್ತೈದು ಕೈದಿಗಳನ್ನು ಬೇರೆ ಕಡೆಗೆ ಶಿಫ್ಟ್ ಮಾಡಿರುವ ಘಟನೆ ಕೆನಡಾದಲ್ಲಿ ಆಗಿದೆ. ಅಲ್ಲಿನ ಕ್ವಾಬಿಕ್ ಜೈಲಿನಿಂದ ಕೈದಿಗಳನ್ನು ಬೇರೆ ಬೇರೆ ಜೈಲುಗಳಿಗೆ ಸ್ಥಳಾಂತರ ಮಾಡಲಾಗಿದೆ ಕಾಡ್ಗಿಚ್ಚಿನ ಪೆಟ್ಟಿಂದ ಬಚಾವಾಗೋಕೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ.